ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಸಿಂಧು ಸ್ಟಾಲ್ ಉದ್ಘಾಟನೆ. ಹೌದು, ಮಾನ್ವಿ ಪಟ್ಟಣದಲ್ಲಿ ಇಂದು ಹನುಮಂತ ಕೋಟೆ ಸಮಾಜ ಸೇವಕರು ಪಟ್ಟಣದ ಸಾರ್ವಜನಿಕ ಪಂಪ ಗಾರ್ಡನ್ ಹತ್ತಿರ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಸಿಂಧು ಸ್ಟಾಲ್ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ವಿರೂಪಾಕ್ಷ ಪಂಡಿತರಾದ ಶಿವಾಚಾರ್ಯ ಸ್ವಾಮಿಗಳು ಕಲ್ಮಠ ಹಾಗೂ ಫಾದರ್ ವಿನ್ಸೆಂಟ್ ಸುರೇಶ್ ಮತ್ತು ಮುಫ್ತಿ ಸೈಯದ್ ಹಸನ್ ಜಿಸನ್ ಖಾದ್ರಿ ಹಾಗೂ ಮಾಜಿಪುರದ ಸಭೆ ಅಧ್ಯಕ್ಷರಾದ ನಜರುದ್ದೀನ್ ಖಾದ್ರಿ ಇವರುಗಳು ಉದ್ಘಾಟಿಸಿ ಮಾತನಾಡಿ, ಹನುಮಂತ ಕೋಟೆ ಅವರು ಮಾಡುತ್ತಿರುವ ಈ ಸಮಾಜ ಸೇವೆ ಆಹಾರ ವಂಚಿತರಾದ ಹಸಿದವರಿಗೆ ಆಹಾರ, ತೊಡಲು ಬಟ್ಟೆ ಇಲ್ಲದವರಿಗೆ ಬಟ್ಟೆ, ಹಾಸಿಗೆ ಇಲ್ಲದವರಿಗೆ ಹಾಸಿಗೆ, ಶಿಕ್ಷಣ ಪಡೆಯಲು ಪಠ್ಯ ಸಾಮಗ್ರಿ ಇಲ್ಲದವರಿಗೆ ಪಠ್ಯ ಸಾಮಗ್ರಿ ಒದಗಿಸುವ ಮತ್ತು ಉಚಿತವಾಗಿ ಬಡವರ ಸಹಾಯ ಮಾಡುವ ಕಾರ್ಯಕ್ರಮ ಬಹಳ ಒಳ್ಳೆಯದು. ಈ ಸಮಾಜ ಸೇವೆ ಬಡವರಿಗೆ ಅನುಕೂಲವಾಗಲಿ ಎಂದರು. ಹಾಗೂ ಹನುಮಂತ ಕೋಟೆ ಅವರು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಆಶೀರ್ವದಿಸಿದರು. MD Ghouse, NKS TV4 news, Manvi.
ಆಸೀನರಾಗಿರುವಂತಹ ಕಲ್ಮಠದ ಸ್ವಾಮೀಜಿಯವರೇ ಹಾಗೂ ಮುಸ್ಲಿಂ ಧರ್ಮಗುರುಗಳೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಇತರ ಗಣ್ಯ ವ್ಯಕ್ತಿಗಳೇ, ಬಡವರ ಸೇವಾ ಸಿಂಧು ಎನ್ನುವಂತಹ ಈ ಒಂದು ಕಾರ್ಯಕ್ರಮವನ್ನು ನೋಡುವುದಕ್ಕೆ ಮತ್ತು ಕೇಳುವುದಕ್ಕೆ ಬಹಳ ಸಂತೋಷವಾಗ್ತದೆ. ಯಾಕಂತೇಳಿದರೆ ಆ ಫೋಟೋದಲ್ಲಿ ನಾವು ಮದರ್ ತೆರೇಸಾ ಅವರ ಆ ಒಂದು ಫೋಟೋವನ್ನು ನೋಡ್ತೇವೆ. ಆಕೆ ಬಹಳ ದೂರದ ಊರಿನಿಂದ ಬಂದಂತಹ ಹೆಣ್ಣು ಮಗಳು. ದೂರದ ಊರಿಂದ ಬಂದು ಭಾರತ ದೇಶದಲ್ಲಿ ಆಕೆ ಸೇವೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಮೊಟ್ಟ ಮೊದಲಿಗೆ ಆಕೆ ಸೇವೆ ಮಾಡುವಂತಹ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆ, ಭಾರತಕ್ಕೆ ಬಂದಾಗ ಎಲ್ಲಿ ಉಳಿದುಕೊಳ್ಳಲು ನೆಲೆ ಇರಲಿಲ್ಲ. ಕಲ್ಕತ್ತಾದ ಹಾದಿ ಬೀದಿಗಳಲ್ಲಿ ನಡೆದು ಹೋಗುತ್ತಿದ್ದಾಗ ಅಲ್ಲಿನ ಜನರ ಸ್ಥಿತಿಯನ್ನ ಅರಿತಂತಹ ಮದರ್ ತೆರೇಸರವರು ಆ ಎಲ್ಲರ ಮುಖಗಳನ್ನ ನೋಡುತ್ತಾ ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾರೆ, ನಾನೇನಾದರೂ ಮಾಡಬೇಕು ಎನ್ನುವಂತಹ ಆ ಒಂದು ಆಸೆಯಿಂದ ಆಕೆ ಒಂದು ಕಾರ್ಯವನ್ನ ಪ್ರಾರಂಭ ಮಾಡುತ್ತಾರೆ. ಮಾಡುವುದಕ್ಕಿಂತ ಮುಂಚೆ ಸ್ಥಳ ಇರಲಿಲ್ಲ, ಮನೆ ಇರಲಿಲ್ಲ, ದುಡ್ಡು ಸಹ ಇರಲಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಹಾದಿ ಬೀದಿಗಳಲ್ಲಿ ಬಿದ್ದಿದ್ದಿರುವಂತಹ ಅನಾಥ ಮಕ್ಕಳನ್ನ, ರೋಗಿಗಳನ್ನ ಹಾಗೂ ಇನ್ನಿತರ ರೋಗ ಬಂದಂತಹ ಅನೇಕ ರೋಗಿಗಳನ್ನ ನೋಡುತ್ತಾ ಅವರೆಲ್ಲರನ್ನ ತನ್ನ ಬಳಿಗೆ ಕರೆದು ಒಂದು ನಿರ್ಧಾರವನ್ನ ಮಾಡಿ, ಹೇಗಾದರೂ ಮಾಡಿ ನಾನು ಅನೇಕರಿಗೆ ಸಹಾಯ ಮಾಡಬೇಕು ಎನ್ನುವಂತಹ ಮನಸ್ಥಿತಿಯಿಂದ ಹೋಗುವಾಗ ಒಂದು ಶ್ರೀಮಂತನ ಮನೆಗೆ ಮದರ್ ತೆರೇಸರವರು ಹೋಗುತ್ತಾರೆ. ಯಾಕಂತ ಹೇಳಿದ್ರೆ ಅದಾಗಲೇ ಅನೇಕರು ಊಟ ಇಲ್ಲದೆ ಅನೇಕ ದಿನಗಳಿಂದ ನರಳುತ್ತಾ ಇದ್ರು. ಅವ್ರಿಗೇನಾದರೂ ಮಾಡಿ ಸ್ವಲ್ಪ ಏನಾದರೂ ಕೊಡಬೇಕು ಎನ್ನುವಂತಹ ಆ ಒಂದು ಸಂದರ್ಭದಲ್ಲಿ ಶ್ರೀಮಂತನ ಮನೆಗೆ ಹೋಗಿ ಒಂದು 5 ರೂಪಾಯಿಯನ್ನು ಕೊಡಿ, ಆ 5 ರೂಪಾಯಿಂದ ನಾನು ನನ್ನ ಮಕ್ಕಳ ಹೊಟ್ಟೆಯನ್ನು ತುಂಬಿಸುತ್ತೇನೆ ಅಂತ ಹೇಳಿದಾಗ ಆ ಶ್ರೀಮಂತ ಏನು ಮಾಡಿರಬಹುದು ಗೊತ್ತ ಯಾರಿಗಾದರೂ? ಅನೇಕರು ನಾವು ಮದರ್ ತೆರೇಸರವರ ಫೋಟೋವನ್ನು ಹಾಕೊಳ್ತೇವೆ, ಅವರ ಹೆಸರಲ್ಲಿ ಅನೇಕ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೇವೆ. ಮದರ್ ತೆರೇಸರವರು ಮೊದಲಿಗೆ ಪ್ರಾರಂಭ ಮಾಡಿದಾಗ ಆಕೆ ಅನುಭವಿಸಿದಂತಹ ಅವಮಾನ ಅಷ್ಟಿಷ್ಟಲ್ಲ. ಶ್ರೀಮಂತನ ಮನೆಗೆ ಹೋಗಿ ಆಕೆ ಕೇಳಿದಾಗ ಶ್ರೀಮಂತ ತನ್ನಲ್ಲಿರುವಂತಹ ಬಾಯಿಯಿಂದ ಬಂದಂತಹ ಉಗುಳನ್ನ ಆಕೆ ಕೈಯಲ್ಲಿ ಹಾಕಿಬಿಡ್ತಾನೆ. ಆವಾಗ ಆಕೆ ಒಂದೇ ಒಂದು ಮಾತು ಹೇಳ್ತಾಳೆ, ಸ್ವಾಮಿ ಇದು ನನಗೆ, ನನ್ನ ಮಕ್ಕಳಿಗೆ ಏನಾದರೂ ಕೊಡಿ ಅಂತ ಕೇಳಿದಾಗ ಆತನ ಮನಸ್ಸು ಕರಗಿ ಆತ ಏನ್ ಮಾಡ್ತಾನೆ, ಇನ್ನೂ ಯಥೇಚ್ಛವಾಗಿ ಮದರ್ ತೆರೇಸರವರಿಗೆ ಸಹಾಯ ಮಾಡ್ತಾನೆ. ಅಂದಿನಿಂದಲೇ ಆ ಮಹಾತಾಯಿ ತನ್ನ ಕಾರ್ಯವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡುತ್ತಾ, ಬಡಬಗ್ಗರ ಸೇವೆ ಮಾಡುತ್ತಾ ಇಡೀ ಭಾರತ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಮಾದರಿಯ ತಾಯಿಯಾಗುತ್ತಾಳೆ ಆ ಮದರ್ ತೆರೇಸ. ಅಂತಹ ತಾಯಿಯ ಹೆಸರಿನಲ್ಲಿ ಇಂದು ಈ ಹನುಮಂತಪ್ಪ ಕೋಟೆಯವರು ಈ ಒಂದು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಎನ್ನುವಂತಹ ಈ ಒಂದು ಟ್ರಸ್ಟ್ನಿಂದ ಬಡವರಿಗೆ ಸಹಾಯ ಆಗಲಿ ಅನ್ನುವಂತಹ ಕಾರ್ಯವನ್ನು ಮಾಡುತ್ತಿರುವುದು ಬಹಳ ಶ್ಲಾಘನೀಯ. ಆದ್ದರಿಂದ ನಿಮ್ಮ ಒಂದು ಕೆಲಸ ಮದರ್ ತೆರೇಸರವರ ಕೆಲಸದಂತೆ ಆಗಬೇಕು. ಆಕೆಯಲ್ಲಿ ಯಾವುದೇ ಸ್ವಾರ್ಥವಿರಲಿಲ್ಲ, ನನ್ನದು ನನಗೆ ಎನ್ನುವಂತಹ ಮನೋಭಾವನೆ ಇರಲಿಲ್ಲ, ಎಲ್ಲವೂ ಅವರಿಗಾಗಿ ಎನ್ನುವಂತಹ ಆಸೆಯಲ್ಲಿ ಆಕೆ ಜೀವಿಸಿದ್ದರಿಂದ ಆಕೆ ಇಂದು ಇಡೀ ದೇಶಕ್ಕೆ ಮಾದರಿಯಾಗಿದ್ದಾಳೆ. ನೀವು ಸಹ ಮುಂದೊಂದು ದಿನ ಆಕೆಯ ಆದರ್ಶವನ್ನು ತೆಗೆದುಕೊಂಡು ಈ ಊರಿಗೆ, ಇಡೀ ಕರ್ನಾಟಕಕ್ಕೆ ಮಾದರಿಯಾಗಲಿ. ನಿಮ್ಮ ಈ ಒಂದು ಕೆಲಸಕ್ಕೆ ದೇವರ ಆಶೀರ್ವಾದ.
الرحيم. الحمد لله رب العالمين، والصلاة والسلام على سيد الأنبياء والمرسلين وعلى آله وصحبه أجمعين، أما بعد.
आज के इस पवित्र मंच पर पधारने वाले श्री विरूपाक्षा पंडित आराध्य महास्वामी जी कलमठ मानवी और क्रिश्चियन धर्म के हमारे जनाब सुरेश फादर साहब, जनाब सैयद नज़ीरुद्दीन क़ादरी साहब, जनाब हुसैन बादशाह साहब रंगदाड़ और हमारे इस स्टेज पर तशरीफ़ रखने वाले जनाब अली पाशा साहब और हमारे बहुत ही मोहतरम दोस्त हनुमंता कोटी साहब, आज के इस जनता की सेवा का ये कार्यक्रम जिसमें तमाम धर्म के सर्वधर्म के लोग यहाँ जमा हैं और सर्वधर्म सेवा वेलफेयर ट्रस्ट के तहत जनाब हनुमंता कोटी साहब ने जो आज का ये मुख्तसर सा कार्यक्रम बुलाया है जिसमें हम सब जमा हैं। देखिए, किसी के कष्ट को समझना और सेवा करना, उसके दुख दर्द में साथ देना, सहारा देना, ये इंसानियत है। मानवता का संदेश ये है कि हम किसी रोगी को, किसी कष्ट उठाने वाले को उसका साथ दें, उसकी सेवा करें, उसके दुख दर्द में उसका हाथ बटाएं। ये संदेश हर धर्म के धर्म पुस्तक में दिया गया है। कोई भी धर्म हो, सनातन धर्म हो, इस्लाम धर्म हो, क्रिश्चियन धर्म हो और दूसरे धर्म हो, हर एक के अंदर ये संदेश, ये मैसेज, ये पैगाम दिया गया है। इंसान वो है जो दूसरे की तकलीफ और कष्ट को महसूस करके उसकी सेवा करे, उसका साथ दे। हमारे हनुमंता कोटी साहब ने जितनी जो कुछ कोशिशें की हैं, जैसे उन्होंने आपके सामने अभी पेश किया कि जितना उनसे हो सका उन्होंने गरीबों की, ज़रूरतमंदों की, परेशान हाल लोगों की मदद की, उनकी सेवा की। इंसान मर जाता है, चला जाता है, मगर उसकी सेवा याद रह जाती है, लोग याद करते रहते हैं। इंसान जगत से चला जाता है, मौत हो जाती है, अंतिम सर उसका ये किया जाता है, मगर इंसान की जो सेवा होती है, इंसान की जो खिदमत होती है, वो याद रह जाता है। मैं इस मौके पर धन्यवाद देता हूं हमारे हनुमंता कोटी साहब को उन्होंने जो खिदमत की है, ऐसी खिदमत हम सबको करना चाहिए। और हर मानवी के रहने वाले हर इंसान को, किसी भी धर्म का रहने वाला हो, एक दूसरे का साथ दें। गर्मी में, सर्दी में, गर्मी में पानी पिलाने के लिए, सर्दी में उनके सर्दी के सामान का, बेडशीट का, ज़रूरतों का इंतज़ाम करने के लिए, और कोई हैंडीकैप है, माजूर है, उनके लिए इंतज़ाम करने के लिए ऊपर वाले की कृपा अगर रही, उसकी तौफीक रही, तो इसकी बरकत से अल्लाह ताला उसको बहुत आगे बढ़ाएंगे। मैं फिर एक मर्तबा धन्यवाद देता हूँ, मुबारकबाद पेश करता हूँ। अल्लाह ताला और ऊपर वाला हम सबको इस तरह की खिदमत करने की, सेवा करने की तौफीक अता फरमाए। वाखिर दावाना अनिल हम्दुलिल्लाहि रब्बिल आलमीन। जय हिंद, जय कर्नाटक।
ಶ್ರೀ ಗುರುಭ್ಯೋ ನಮಃ. ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಮಳೆ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಪ್ರಪ್ರಥಮದಲ್ಲಿ ಭಾರತ ದೇಶವನ್ನು ಶ್ರೀಮಂತಗೊಳಿಸಿದಂಥ ಎಲ್ಲ ದಿವ್ಯ ಸನಾತನರಲ್ಲಿ, ತಾಯಿ ಭಾರತಿಯಲ್ಲಿ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಎನ್ನ ಗುರುಗಳಲ್ಲಿ, ಎನ್ನ ಸದ್ಗುರುನಾಥನಲ್ಲಿ ಎನ್ನ ಶಿರವನ್ನಿರಿಸಿ, ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ನ ವತಿಯಿಂದ ಬಡವರ ಸೇವಾ ಸಿಂಧು ಈ ಒಂದು ಸ್ಟಾಲ್ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಆತ್ಮೀಯರಾಗಿರುವಂತಹ ಇಸ್ಲಾಂ ಧರ್ಮಗುರುಗಳಾಗಿರುವಂತಹ ಮುಫ್ತಿ ಸೈಯದ್ ಹುಸೇನ್ ಜಸಾನ್ ಖಾದ್ರಿ ಸಾಬ್ರವರಲ್ಲಿ, ಹಾಗೆ ಆತ್ಮೀಯರು ಸರಳರೂ ಆಗಿರುವ ಫಾದರ್ ವಿನ್ಸೆಂಟ್ ಸುರೇಶ್ ಫಾದರ್ ಜಿಯವರಲ್ಲಿ, ಹಾಗೆ ನಮ್ಮ ಖಾಲಿದ್ ಗುರುಗಳವರಲ್ಲಿ, ಹಾಗೆ ನಮ್ಮ ರಂಗದಾಳ ಹುಸೇನ್ ಬಾಷಾ ಗುರುಗಳವರಲ್ಲಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವ ನಮ್ಮನ್ನು ಒಂದೇ ಸೂರಿನ ಅಡಿಗೆ ತಂದು ಸಮ್ಮಿಲನಗೊಳಿಸಿರುವ ಬಹಳ ಬಡವರ ಬಗ್ಗೆ ಕಾಳಜಿ, ಏನಾದರೂ ಸಮಾಜಕ್ಕೆ ಒಳಿತನ್ನು ಮಾಡಬೇಕೆನ್ನುವ ತುಡಿತದಲ್ಲಿರುವ ಶ್ರೀಯುತ ಹನುಮಂತ ಕೋಟೆರವರಲ್ಲಿ ಹಾಗೂ ವೇದಿಕೆ ಮುಂಭಾಗದಲ್ಲಿ ಕೂತಿರುವಂಥ ತಮ್ಮೆಲ್ಲರಲ್ಲೂ ಕೂಡ ಪ್ರೀತಿ ನಮಸ್ಕಾರಗಳು.
ಈಗ ಹಾಡಾಡೋನ್ಗೆ ಸ್ಟೇಜ್ ಮೇಲೆ ಹಾಡಾಡಿರ್ತಾನೆ, ಒನ್ಸ್ ಮೋರ್ ಅಂತಂದರೆ ಮತ್ತೊಂದು ಸಲ ಹಾಡಾಡ್ತಾನೆ. ಡ್ಯಾನ್ಸ್ ಮಾಡೋನು ಇದನ್ನಂತಂತಂದರೆ ಒನ್ಸ್ ಮೋರ್ ಅಂದರೆ ಮತ್ತೊಂದು ಸಲ ಡ್ಯಾನ್ಸ್ ಮಾಡಿ ತೋರಿಸ್ತಾನವ. ಅವನೇನಾದರೂ ಭಾಷಣಗಾರನಾಗಿದ್ದ ಅಂತಂದರೆ ಒನ್ಸ್ ಮೋರ್ ಅಂದರೆ ಮತ್ತೆ ಮಾತಾಡಿ ತೋರಿಸ್ತಾನೆ. ಆದರೆ ಸತ್ ಹೆಣಕ್ಕೆ ಹಾರಾಕಿ ಒನ್ಸ್ ಮೋರ್ ಅಂತಂದರೆ ಅದು ಮತ್ತೆ ಬದುಕಿ ಬರುವುದಿಲ್ಲ. ಇದೊಂದು ಎಕ್ಸ್ಪೈರ್ ಆಗುವಂತಹ ಜೀವನ. ಈ ಎಕ್ಸ್ಪೈರ್ ಆಗುವಂತಹ ಜೀವನದಲ್ಲಿ ನಾಲ್ಕು ಜನರಿಗೆ ಇನ್ಸ್ಪೈರ್ ಆಗಿ ಹೋಗಬೇಕಷ್ಟೆ. ಆ ನಿಟ್ಟಿನಲ್ಲಿ ಹನುಮಂತ ಕೋಟೆಯವರು ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಗುಂಪು ಗುಂಪಾಗಿ ಬೆಳೆದರೂ ಗುಂಪುಗಾರಿಕೆಯ ಗಾಂಪುತನವಿಲ್ಲ ಗುಂಪು ಮರಗಳಲ್ಲಿ. ಒಂದರ ಬಾಹು ಇನ್ನೊಂದರ ಹೆಗಲ ಮೇಲೆ, ಒಂದರ ಹಸ್ತ ಇನ್ನೊಂದರ ಹಸ್ತದಲ್ಲಿ, ಎಲ್ಲ ಸಮರಸ ಇಲ್ಲ ವಿರಸ. ನರರಲ್ಲೇಕೆ ವಿರೋಧ ವಿಷಮತೆಗಳು ಚಿಮ್ಮಿ ಹೊಮ್ಮತ್ತಿರಬೇಕಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತ ಕೇಳ್ತಾನೆ. ಈಗ ನೋಡಿ, ಮರಗಳು ಒಂದ್ರ ಹೆಗಲ ಮೇಲೆ ಒಂದು ಕೈ ಹಾಕೊಂಡದವ. ಮಳೆ ಬಂತು ಅಂದ್ರೆ ತನಗೆ ಸಾಕಾಯ್ತಂತಂದ್ರೆ ಇನ್ನೊಂದು ಬೇರಿಗೆ ನೀರು ಬಿಟ್ಕೊಡ್ತವೆ. ಆದರೆ ನಾವು ಬಹಳಷ್ಟು ವಿರೋಧಗಳನ್ನು ಕಟ್ಟಿಕೊಂಡು ಬಹಳಷ್ಟು ತಾರತಮ್ಯಗಳನ್ನು ಮಾಡಿಕೊಂಡು ಬದುಕ್ತಾ ಇದ್ದೇವೆ ಈ ಜಗತ್ತಿನಲ್ಲಿ. ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನ ಬಹಳ ಬಿಗಿಯಾಗಿ ಇಟ್ಟಿದ್ದಾರೆ ಹನುಮಂತ ಕೋಟೆಯವರು. ನಾವು ಸಾಕಷ್ಟು ವೇಸ್ಟ್ ಮಾಡ್ತೇವೆ ಮನ್ಯಾಗ, ಕಾಯಿಪಲ್ಯ ತಂದು ಹಿಡ್ಕೊಂಡು ಅದರಿಂದ ಹಿಡ್ಕೊಂಡು ಎಲ್ಲವೂ ಕೂಡ ಅನಾವಶ್ಯಕವಾಗಿ ತರ್ತವೆ. ಒಂದು ಮಾತು ಬರ್ತದೆ, ಒಬ್ಬನು ಎಲ್ಲರಿಗೆ ಸಹಾಯ ಮಾಡೋಕ್ಕಾಗಲ್ಲ, ಆದರೆ ಎಲ್ಲರೂ ಎಲ್ಲರಿಗೂ ಸಹಾಯ ಮಾಡ್ಬೋದು ಅಂತ ತಿಳ್ಕೊಂಡು ಒಂದು ಮಾತು ಬರ್ತದೆ. ಆ ನಿಟ್ಟಿನಲ್ಲಿ ಅವರೊಂದು ಮಾಧ್ಯಮವಾಗಿ ಒಂದು ಸ್ಟಾಲನ್ನು ನಿರ್ಮಾಣ ಮಾಡಿದ್ದಾರೆ. ನಮ್ಮ ಮನೆಯಲ್ಲಿ ಇರುವಂತಹ ಹೆಚ್ಚುವರಿ ಬಟ್ಟೆಗಳಾಗಿರ್ಬೋದು, ಶೂಗಳಾಗಿರ್ಬೋದು, ಬಳಸಲಿಕ್ಕೆ ಹಳೆವಾಗಿರುವಂತಹ ಯಾವುದೇ ವಸ್ತುಗಳಾಗಿರ್ಬೋದು, ಅದು ನಮಗೆ ಉಪಯೋಗ ಆಗ್ತಾ ಇಲ್ಲ, ಸುಮ್ಮನೆ ಮನೆಗೆ ಇಟ್ಟುಕೊಂಡಿವಿ ಅಂತಂದ್ರೆ ತಂದು ಈ ಸ್ಟಾಲಲ್ಲಿ ನಾವು ಇಟ್ಟಿವಿ ಅಂತಂದ್ರೆ ಬೇಕಿದ್ದವರು ಆದ್ರೆ ಅದನ್ನ ಬಳಸ್ಕೊಳ್ಳಿಕ್ಕೆ ಅದು ಸಾಧ್ಯ ಆಗ್ತದೆ, ಮಾಧ್ಯಮವಾಗ್ತದೆ. ಈ ನಿಟ್ಟಿನಲ್ಲಿ ಎಲ್ಲ ಇದನ್ನ ಬರೀ ಹನುಮಂತ ಕೋಟೆಯವರು ಅಥವಾ ಇನ್ನೂ ಇದ್ರ ಮುಂದೆ ಇರುವಂತ ಅಂಗಡಿ ಮುಂದೆ ಇರುವಂತ ಮನೆಗಳು ಮಾಡ್ಬೇಕಂತಿಲ್ಲ. ಮಾನ್ವಿಯಲ್ಲಿರುವಂತ ಎಲ್ಲರೂ ಕೂಡ ಎಲ್ಲ ಮನೆಯಾಗೂ ಕೂಡ ತಮಗ ಅವು ಬಳಕೆಗೆ ಬರ್ತವೆ, ಆದ್ರೆ ಅವ್ರು ಬಳಸ್ತಿರೋದಿಲ್ಲ. ಅಂಥ ವಸ್ತುಗಳನ್ನ ತಗೊಂಡು ಇಲ್ಲಿ ತಂದು ಇಡೋದ್ರಿಂದ ಅದು ಬೇಕಿದ್ದವರಿಗೆ ಅದು ಬಳಕೆ ಆಗ್ತದೆ, ಅದರಿಂದ ನಿಮಗೆ ಪುಣ್ಯ ಲಭಿಸ್ತದೆ.
ಒಮ್ಮೆ ನಮ್ಮ ಗುರುಗಳು ಹೇಳಿದ್ರು, ಒಂದು ಕತೆ ಹೇಳಿದ್ರು. ಪುಣ್ಯ ಅನ್ನುವಂಥೇನಿದೆಯಲ್ಲ, ಅದು ಅದೃಶ್ಯವಾಗಿರ್ತದೆ. ನಮ್ಮನ್ನ ಕಷ್ಟ ಕಾಲದಲ್ಲಿ ನಮಗ ಬೇಕಿದ್ದಂತಹ ಸಂದರ್ಭದಲ್ಲಿ ಅದು ಬಹಳ ಕಾಯ್ತದೆ. ಪುಣ್ಯ ಸಂಪಾದನೆ ಅನ್ನೋದೇನಿದೆಯಲ್ಲ, ರೊಕ್ಕ ಸಂಪಾದನೆ ಮಾಡ್ದಂಗ ಅಲ್ಲ, ಅಷ್ಟು ಸರಳ ಅಲ್ಲ ಅದು ಪುಣ್ಯ ಸಂಪಾದನೆ ಅಂದ್ರೆ. ಒಮ್ಮೆ ಕಾಶಿಗೆ ಹೋಗಿದ್ರಂತೆ. ಅಲ್ಲಿಂದ ಬರ್ಬೇಕಾದ್ರೆ ಒಬ್ಬವನಿಗೆ ಟ್ರೈನಿಗೆ ಚಾರ್ಜ್ ಇದ್ದಿಲ್ಲ ಅಂತೆ, ಗುಲ್ಬರ್ಗದವನಂತ. ಸ್ವಾಮಿಗಳ ನೀವು ಕರ್ನಾಟಕದವರ? ಹೌದಪ್ಪ. ನೀವೆಲ್ಲವರು? ರಾಯಚೂರವರು. ನಾವು ಗುಲ್ಬರ್ಗ ರೀ, ನನಗ ಟ್ರೈನಿಗೆ ಹೋಗಕ್ಕೆ ರೊಕ್ಕಿಲ್ಲ, ಹಿಂಗಾಗಿ ನೀವೊಂದು 10 ರೂಪಾಯಿ ಕೊಟ್ರೆ ನಾನು ಹೋಗಿ ಹೈದರಾಬಾದ್ ಮುಟ್ತೇನೆ, ಅಲ್ಲಿಂದ ನಮ್ಮ ಊರವ್ರು ಯಾರೋ ಬಂದಿರ್ತಾರೆ, ನಾನು ಗುಲ್ಬರ್ಗಕ್ಕೆ ಹೋಗಿ ನಿಮ್ಮ 10 ರೂಪಾಯಿ ತಂದು ನಿಮ್ಮ ಊರಿಗೆ ತಂದು ಮುಟ್ಟಿಸ್ತೀನಿ ನಾನು ಆಮೇಲೆ ಅಂತ ಹೇಳಿದ್ನಂತ. ನೀನ್ ಹೆಂಗ ನಂಬಬೇಕು ಅಂತಂದಂತ. ಹೆಂಗ ನಂಬಬೇಕು ಅಂತಂದ್ರೆ, ನಾ ಕರ್ನಾಟಕದವನಲ್ರಿ, ಹಂಗಾಗಿ ನಂಬಬೇಕು ನೀವು ಅಂತಂದ್ರಂತ. ಆಯ್ತು ತಗೋ ಅಂತ ಕೊಟ್ರಂದ್ರೆ, ಸ್ವಾಮಿಯರ ನಿಮಗೆ ಇನ್ನೂ ಭರವಸೆ ಆಗಿಲ್ಲ ಅಂತಂದ್ರೆ ಕಾಶಿ ವಿಶ್ವನಾಥನ ದರ್ಶನ ಮಾಡಿದ ಪುಣ್ಯ ಬಂದತ್ ನನಗ, ಆ ಪುಣ್ಯ ನಿಮ್ಮ ಹತ್ರ ಅಡ ಇಡ್ತೀನಿ, ಅಡ ಇಟ್ಟು ನಂಗೆ 10 ರೂಪಾಯಿ ಕೊಡ್ರಿ ಅಂತಂದಂತವ. ಅಡ ಇಟ್ಟು 10 ರೂಪಾಯಿ ಕೊಡ್ರಿ ಅಂತಂದ್ರೆ ಏನು ಹೇಳಕತ್ತಾನ, ಆಯ್ತಪ್ಪ ಸರಿ ಅಂತಂದ್ಬಿಟ್ಟು 10 ರೂಪಾಯಿ ಕೊಟ್ರು. ಅವನು ಅವ್ರ ಪಾಡಿಗೆ ಅವರಾದ್ರಂತ. 2 ತಿಂಗಳಾದ ಮೇಲೆ ಮಠಕ್ಕೆ ಬಂದು 10 ರೂಪಾಯಿ ಕೊಟ್ಟು ನನ್ನ ಪುಣ್ಯ ವಾಪಸ್ ಕೊಡ್ರಿ ಅಂತ ಇಸ್ಕೊಂಡು ಹೋದ್ನಂತ.